ಹಿಂದಿನ ವಿಡಿಯೋದಲ್ಲಿ ನಾವು ವಾಯುಗುಣ ಬದಲಾವಣೆ ಮತ್ತು ಮೆದುಳಿನ ಗಾತ್ರದಲ್ಲಿ ಆದಂತಹ ಬದಲಾವಣೆ ವೃದ್ಧಿಗಳನ್ನು ನೋಡಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಅವರು ಹೇಗೆ ಆಶ್ರಯತಾಣಗಳನ್ನು ಮಾಡ್ಕೊತಾ ಇದ್ರು, ಹಾಗೆ ಏನನ್ನ ತಿಂದು ಜೀವನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ನೋಡೋಣ. ಹೋಮಿನೈಡ್ಗಳು ಮರಗಳ ಮೇಲೆ ಜೀವನ ಮಾಡ್ತಾ ಇದ್ವು. ಗಿಡ ಮರಗಳು ಇವುಗಳಿಗೆ ಪರಭಕ್ಷಕಗಳಿಂದ ರಕ್ಷಣೆ ನೀಡುವ ಆಶ್ರಯ ತಾಣಗಳಾಗಿದ್ದವು. ಹೋಮಿನೈಡ್ಗಳು ಬೀಜಗಳು, ಹಣ್ಣುಗಳು, ಗಡ್ಡೆಗಳು ಮುಂತಾದ ಆಹಾರವನ್ನು ಸಂಗ್ರಹಿಸುತ್ತಿದ್ದವು. ಇವು ಮಾಂಸಾಹಾರಿಗಳಾಗಿರಲಿಲ್ಲ. ಇನ್ನು ಹೋಮಿನಿಡ್ಗಳು ಭೂಮಿಗೆ ಹೊಂದಿಕೊಳ್ಳಲು ಆರಂಭಿಸಿದವು. ವಾಯುಗುಣ ಬದಲಾವಣೆಯು ಅರಣ್ಯಗಳನ್ನು ಕುಗ್ಗಿಸಿ ಬಯಲು, ಹುಲ್ಲುಗಾವಲು ಮತ್ತು ಮರುಭೂಮಿ ಪ್ರದೇಶಗಳನ್ನು ಹೆಚ್ಚಿಸಿತು. ಇದರಿಂದ ಆಹಾರ ಸಂಗ್ರಹಿಸಲು ಮರಗಿಡಗಳನ್ನು ಬಿಟ್ಟು ನೆಲದ ಮೇಲೆ ಬರುವುದು ಅನಿವಾರ್ಯವಾಯಿತು. ಮೊದಮೊದಲು ಅತಿ ಕಡಿಮೆ ಅವಧಿ ನೆಲದ ಮೇಲೆ ಕಳೆಯುತ್ತಿದ್ದ ಹೋಮಿನಿಡ್ಗಳು ಕ್ರಮೇಣ ದೀರ್ಘಾವಧಿಗೆ ಹೊಂದಿಕೊಳ್ಳಲಾರಂಭಿಸಿದವು. ಹೀಗೆ ನೆಲದ ಜೀವನಕ್ಕೆ ಹೊಂದಿಕೊಂಡ ಹೋಮಿನಿಡ್ಗಳು ಗುಹೆಗಳು ಮತ್ತು ವಿಸ್ತರಿಸಿದ ಬಂಡೆಗಳನ್ನು ಆಶ್ರಯ ತಾಣಗಳನ್ನಾಗಿ ಮಾಡಿಕೊಂಡವು. ಈ ತಾಣಗಳು ಅವುಗಳಿಗೆ ತಕ್ಕ ಮಟ್ಟಿಗೆ ಸೂರ್ಯ, ಮಳೆ, ಗಾಳಿ ಹಾಗೂ ಪರಭಕ್ಷಕಗಳಿಂದ ರಕ್ಷಣೆ ನೀಡಿದವು. ನಿಯಾಂಡರ್ ಮಾನವ ಗುಹೆಗಳನ್ನು ಆಶ್ರಯಿಸಿದ ಮೊದಲ ಮಾನವ ಪ್ರಜಾತಿಯಾಗಿದೆ. ಆಹಾರದ ಕೊರತೆಯು ಆಹಾರ ಸಂಗ್ರಹಣೆಯು ಜೊತೆ ಜೊತೆಗೆ ಸ್ವಾಭಾವಿಕವಾಗಿ ಸತ್ತ ಪ್ರಾಣಿಗಳನ್ನೆಲ್ಲ ಇಲ್ಲವೇ ಪರಭಕ್ಷಕಗಳು ಕೊಂದು ತಿಂದು ಉಳಿಸಿದಂತಹ ಆಹಾರವನ್ನು ಬಳಸಲಾರಂಭಿಸಿದವು. ಹೀಗೆ ಸತ್ತ ಪ್ರಾಣಿಗಳನ್ನು ಅರಸಲು ನೆಲದ ಮೇಲೆ ಹೆಚ್ಚು ಹೆಚ್ಚು ದೂರ ಕ್ರಮಿಸಬೇಕಾಗತೊಡಗಿತು. ಈ ಚಟುವಟಿಕೆಗಳು ನೇರ ಅಂಗವಿನ್ಯಾಸ ಮತ್ತು ದ್ವಿಪಾದ ಚಲನೆಯನ್ನು ಅಭಿವೃದ್ಧಿಪಡಿಸಿತು. ಬದುಕುಳಿಯಲು ಇದು ಅವಶ್ಯಕವಾಗಿತ್ತು. ಇನ್ನು ಹೋಮಿನಿನ್ಗಳನ್ನು ನೋಡಬೇಕಾದ್ರೆ ಇವು ಅರ್ಕೈಕ್ ಮಾನವ ಪ್ರಜಾತಿ. ಇಲ್ಲಿ ಅರ್ಕೈಕ್ ಅಂದರೆ ಆರಂಭದ, ಇನ್ನೂ ಪೂರ್ಣವಾಗಿ ವಿಕಸನಗೊಳ್ಳದ ಎಂದರ್ಥ. ಅವು ಆಹಾರ ಸಂಗ್ರಹಣೆ ಮತ್ತು ಸತ್ತ ಪ್ರಾಣಿಗಳ ಸಂಗ್ರಹದ ಜೊತೆಗೆ ಯೋಜಿತವಾದ ಬೇಟೆ ಮತ್ತು ಮೀನು ಹಿಡಿಯುವುದನ್ನು ಆರಂಭಿಸಿದವು. ಯೋಜಿತ ಬೇಟೆ ಹಾಗೂ ದೊಡ್ಡ ಪ್ರಾಣಿಗಳನ್ನು ವಧಿಸಿರುವ ಅತ್ಯಂತ ಪ್ರಾಚೀನ ಕುರುಹುಗಳು ಎರಡು ಸ್ಥಳಗಳಲ್ಲಿ ಕಂಡುಬಂದಿವೆ. ಒಂದು ಇಂಗ್ಲೆಂಡಿನ ಬಾಕ್ಸ್ ಗ್ರೋವ್ ಮತ್ತು ಇನ್ನೊಂದು ಜರ್ಮನಿಯ ಶಾನಿಂಜೆನ್. ನಾಲ್ಕು ಲಕ್ಷ ವರ್ಷಗಳ ಹಿಂದೆ ಯೋಜಿತವಾದ ಬೇಟೆಗೆ ಆಯುಧಗಳನ್ನು ಅಭಿವೃದ್ಧಿಪಡಿಸುವ ಹಾಗೂ ಸಹವರ್ತಿಗಳ ಸಹಯೋಗದ ಅವಶ್ಯಕತೆ ಇತ್ತು. ಯಾಕಂದ್ರೆ ಬೇಟೆಯಾಡಬೇಕಿದ್ದ ಪ್ರಾಣಿಗಳು ಬೇಟೆಯಾಡುವವರಿಗಿಂತ ದೊಡ್ಡ, ವೇಗ ಹಾಗೂ ಬಲಿಷ್ಠವಾಗಿದ್ದವು. ಯೋಜಿತ ಬೇಟೆ ಹಾಗೂ ಆಯುಧಗಳನ್ನು ಮಾಡುವ ಕ್ರಿಯೆಯು ಮೆದುಳನ್ನು ಉತ್ತೇಜಿಸಿ ಮೆದುಳಿನ ಗಾತ್ರ ಹೆಚ್ಚಳಿಕೆಗೆ ಕಾರಣವಾಯಿತು. ಅಂತೆಯೇ ಮೆದುಳಿನ ಗಾತ್ರದ ಹೆಚ್ಚಳವು ಸುಧಾರಿತ ಯೋಜನೆ ಹಾಗೂ ಆಯುಧ ನಿರ್ಮಿಸಲು ಕಾರಣವಾಯಿತು.
ಹೆಚ್ಚಿನ ಆಹಾರ ದೊರೆಯುತ್ತಿದ್ದ ನದಿ ಹಾಗೂ ಕೆರೆ ಕೊಳ್ಳಗಳಂತಹ ಸ್ಥಳಗಳಿಗೆ ಮೇಲಿಂದ ಮೇಲೆ ಭೇಟಿ ನೀಡಲಾರಂಭಿಸಿದವು. ಅರ್ಕಾಯಿಕ್ ಮಾನವರು ಅವುಗಳ ಸಮೀಪ ಆಶ್ರಯಕ್ಕಾಗಿ ಯಾವುದೇ ಗುಹೆಗಳು ಇಲ್ಲವೇ ವಿಸ್ತರಿಸಿದ ಬಂಡೆಗಳು ದೊರೆಯದೆ ಹೋದಾಗ ದೊಡ್ಡ ಪ್ರಾಣಿಗಳ ಅಸ್ಥಿಪಂಜರ, ಕಟ್ಟಿಗೆ, ಕಲ್ಲು, ಹುಲ್ಲು ಮುಂತಾದವನ್ನು ಉಪಯೋಗಿಸಿ ಆಶ್ರಯ ತಾಣಗಳನ್ನು ಬಯಲಲ್ಲಿ ನಿರ್ಮಿಸಲು ಆರಂಭಿಸಿದರು. ಹೀಗೆ ಮಾನವ ಪ್ರಜಾತಿಯು ಪಯಣವು ಮರಗಳ ಮೇಲೆ ಆರಂಭವಾಗಿ ಗುಹೆಗಳಲ್ಲಿ ಮುಂದುವರಿದು ಬಯಲುಗಳಲ್ಲಿ ಕಟ್ಟಡಗಳನ್ನು ನಿರ್ಮಿಸುವ ಹಂತಕ್ಕೆ ಬಂದು ತಲುಪಿತು. ಈಗ ನೀವು ನೋಡ್ತಾ ಇರುವಂಥ ಚಿತ್ರದಲ್ಲಿ ಕಟ್ಟಿರ್ತಕ್ಕಂತಹ ಮನೆಯು ಐರ್ಲೆಂಡಿನ ಪೋಲ್ನಾಬೋರ್ನ್ ಡಾಲ್ಮೆನ್ನಲ್ಲಿ ದೊರೆತಿರುವಂತಹ ಹೋಮಿನಿನ್ ಆಶ್ರಯ ತಾಣವಾಗಿದೆ. ಹಲೋ ಸ್ನೇಹಿತರೆ, ನೀವು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದರೆ ಕಲಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕ್ವಿಜ್ ಮಾದರಿಯ ಹಲವಾರು ಪ್ರಶ್ನೋತ್ತರಗಳನ್ನು ವಿವಿಧ ಸೆಕ್ಟರ್ಗಳ ಮೂಲಕ ಕಲಿಯಬಹುದಾಗಿದೆ. ಕಲಿ ಆ್ಯಪ್ ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.